ಸಮಸ್ಥಿತಿ ಏಕಂ ದ್ವೇ ಎಡ ತ್ರೀಣಿ ಚತ್ವಾರಿ ಪಂಚ ಷಟು ಸಪ್ತ ಅಷ್ಟ ಎಡ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ. ಓಂ ಸಮಸ್ಥಿತಿ ಏಕಂ ಸಪ್ತ ಅಷ್ಟ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ. ಓಂ ರೋಂ ಸೂರ್ಯಾಯ ನಮಃ. ಸಮಸ್ಥಿತಿ ಏಕಂ ದ್ವೇ ಎಡ ತ್ರೀಣಿ ಚತ್ವಾರಿ ಪಂಚ ಷಟು ಸಪ್ತ ಅಷ್ಟ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ. ಷಡಂಗ ಅಷ್ಟಾಂಗ ಭುಜಂಗ ಅಧೋಮುಖ ಬಲ ಏಕಪಾದ ಉತ್ಥಾನ ಊರ್ಧ್ವ ಸಮಸ್ಥಿತಿ ನಮಸ್ಕಾರ. ಓಂ ಖಗಾಯ ನಮಃ. ಸಮಸ್ಥಿತಿ ಊರ್ಧ್ವ.
ಎಡ ಏಕಪಾದ ಅಧೋಮುಖ ಷಡಂಗ ಭುಜಂಗ ಅಧೋಮುಖ ಏಕಪಾದ ಉತ್ಥಾನ ಊರ್ಧ್ವ ಬಲ ಭ್ರೂಮಧ್ಯೆ ನಾಸಿಕಾಗ್ರ ಸಮ ಅಂತರ್ ಭ್ರೂಮಧ್ಯೆ ನಾಸಿಕಾಗ್ರ ಭ್ರೂಮಧ್ಯೆ ನಾಸಿಕಾಗ್ರ ಭ್ರೂಮಧ್ಯೆ ಸಮಸ್ಥಿತಿ ಅಂತರ್ದೃಷ್ಟಿ. ಓಂ ರೋಂ ಆದಿತ್ಯಾಯ ನಮಃ. ಸಮಸ್ಥಿತಿ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ದೃಷ್ಟಿ ಎಡ ಭ್ರೂಮಧ್ಯ ದೃಷ್ಟಿ ನಾಸಿಕಾಗ್ರ ಸಮ ಅಂತರ್ ಭ್ರೂಮಧ್ಯೆ ನಾಸಿಕಾಗ್ರ ಭ್ರೂಮಧ್ಯೆ ನಾಸಿಕಾಗ್ರ ಭ್ರೂಮಧ್ಯೆ ಸಮಸ್ಥಿತಿ ಅಂತರ್ದೃಷ್ಟಿ. ಓಂ ರೈ ಸಮಸ್ಥಿತಿ ಪೂರ್ಣ ಸ್ಥಿತಿಗೆ ಬರ್ತವೆ. ಮಂತ್ರ ಓಂ ಶ್ರೀ ಮತ್ಸ್ಯಾವತಾರಣೇ ನಮಃ. ಕಾಲು ಬಿಡಿಸ್ತವೆ, ಮೇಲೆ ಬರ್ತವೆ. ಹಣೆಯ ಭೂಮಿ ಮುಟ್ಟಿಸೋ ಪ್ರಯತ್ನ ಮಾಡ್ತವೆ. ಮಂತ್ರ ಓಂ ಶ್ರೀ ಕೂರ್ಮಾವತಾರಣೇ ನಮಃ. ಮೇಲೆ ಬರ್ತವೆ. ಅಧೋಮುಖ ಶ್ವಾನಾಸನ, ಚತುಷ್ಪಾದಾಸನ ಚಾಲನೆ. ಬಲ ಎಡ ಬಲ ಎಡ ಬಲ ಎಡ. ಹತ್ತಿರ ವಜ್ರಾಸನಕ್ಕೆ ಬರ್ತವೆ. ಎಡಗಾಲ ಮೇಲೆ ಎಡಗಾಲು. ನರಸಿಂಹ ಅವತಾರ ವ್ಯಾಘ್ರ ಶ್ವಾಸ. ಓಂ ಶ್ರೀ ನರಸಿಂಹಾವತಾರಣೇ ನಮಃ. ಕೈ ಮುಖ ಇಟ್ಕೊಳ್ತೇವೆ, ಕಾಲು ಬದಲ ಎಡಗಾಲು ಮಾಡಿಸ್ತೇವೆ. ವಾಮನ ಅವತಾರ. ಎಡಗೈ ನೇರ, ಬಲಗೈ ಸುತ್ತೇವೆ. ಮಂತ್ರ ಓಂ ಶ್ರೀ ವಾಮನಾವತಾರಣೇ ನಮಃ. ಕೈ ಬಿಡಿಸ್ತೇವೆ, ಕಾಲು ಬದಲಿಸ್ತೇವೆ. ಬಲಗಾಲ ಮುಂದೆ, ಎಡಗಾಲಿಂದೆ. ಪರಶುರಾಮ ಅವತಾರ ಸ್ಥಿತಿಗೆ ಬರ್ತೇವೆ. ಮಂತ್ರ ಓಂ ಶ್ರೀ ಪರಶುರಾಮ ಅವತಾರಣೇ ನಮಃ. ಕಾಲು ಬದಲಾಯಿಸ್ತೇವೆ, ಮತ್ತೆ ಸ್ಥಿತಿಗೆ ಬರ್ತೇವೆ. ಮಂತ್ರ ಓಂ ಶ್ರೀ ವಾಪಸ್ ಬರ್ತೇವೆ. ಎಡಗಾಲ ಮುಂದೆ ಇರುತ್ತೆ, ಎಡಗಾಲ ಮುಂದೆ ಲಾಕ್ ಮಾಡ್ತೇವೆ. ಎರಡೂ ಕಾಲ ಮೇಲೆ ಇಲ್ಲಿನ ಆಕಾರದಲ್ಲಿ ಇಟ್ಕೊಳ್ತೇವೆ. ರಾಮಾವತಾರ ಮಂತ್ರ. ಓಂ ಶ್ರೀ ರಾಮಾವತಾರನೇ ನಮಃ. ಕಾಲು ಬದಲಿಸ್ತೇವೆ. ಮಂತ್ರ ಓಂ ಶ್ರೀ ರಾಮಾವತಾರನೇ ನಮಃ. ಹಾಗೆ ಹಿಂದೆ ಮಲಗ್ತೇವೆ. ಕೃಷ್ಣಾವತಾರ ಮಂತ್ರ. ಓಂ ವಾಪಸ್ ಬರ್ತೇವೆ, ಕಾಲು ಚಾಸ್ತೇವೆ. ಕೊನೆಯ ಅವತಾರ ಕಲ್ಕಿ ಅವತಾರ, ವಿಪರೀತ ಕರ್ಣಿ ಮಂತ್ರ. ಓಂ ಶ್ರೀ ಕಲ್ಕಿ ಅವತಾರಣೇ ನಮಃ. ವಾಪಸ್ ಬರ್ತೇವೆ. ನಮಸ್ಕಾರ. ಆದಿ ಭೌತಿಕವಾಗಿ, ಆದಿ ದೈವಿಕವಾಗಿ, ಆಧ್ಯಾತ್ಮಿಕವಾಗಿ. ಓ ನಮನ ಮಂತ್ರ.
ಪಾರ್ವತಸ್ತನಮण्डले ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ
ಮಾನಸಹಂಸಿಕ ಕಾಮೇಶ್ವರ ಪ್ರಾಣನಾಡಿ ಕೃತಜ್ಞ ಕಾಮಪೂಜಿತ ಶೃಂಗಾರ ಧರ್ಮಾಧಾರ ಧನಾಧ್ಯಕ್ಷ ಧನಧಾನ್ಯ ವಿವರ್ಧಿನಿ ವಿಪ್ರಪ್ರಿಯ ವಿಪ್ರರೂಪ ವಿಶ್ವಭ್ರಮಣ ಸೌಮ್ಯ ಸದಾಶಿವ ಕುಟುಂಬಿನಿ ಸವ್ಯಾಪ ಸವ್ಯ ಮಾರ್ಗಸ್ಥ ಸರ್ವಭವತಿ ನಿವಾರಿಣಿ ಸ್ವಸ್ಥ ಸ್ವಭಾವ ಮಧುರ ಧೀರ ಧೀರ.
ನಿವಾರಣಾರ್ಥಂ ಶರೀರೆ ಬಾಧಿತ ಸರ್ವೇ ಆದಿಕ್ಷಮನಾರ್ಥಂ ಅಸ್ಮಿನ್ ದೇಶೆ ಅಸ್ಮಿನ್ ರಾಜ್ಯೆ ಅಸ್ಮಿನ್ ರಾಷ್ಟ್ರೇ ಅಸ್ಮಿನ್ ರಾಜ್ಯೆ ಸಂಭವಿತ ಅನಾವೃಷ್ಟಿದೋಷಪರಿಹಾರ್ಥಂ ಶೀಘ್ರಮೇವ ಅಸ್ಮಿನ್ ಗ್ರಾಮೇ ಶೀಘ್ರಮೇವ ವರುಣಕೃಪಾಕಟಾಕ್ಷ ಸಿದ್ಧ್ಯರ್ಥಂ ವರುಣಪ್ರಸಾದ ಸಿದ್ಧ್ಯರ್ಥಂ ಶ್ರೀ ಆದಿದಾಂಚಾರಂ ದೇವತಾಭ್ಯೋ ನಮಃ. ಆಚರ್ತದ್ವಾರ ಅಷ್ಟೋತ್ತರ ಪೂಜಾಂ ಚ ಕರಿಷ್ಯೇತ. ಓಂ ತದಂಗತ್ವೇನ ಕಲಶಾರಾಧನಂ ಕರಿಷ್ಯೇತ. ಕಲಶಂ ಗಂಧಪುಷ್ಪಾಕ್ಷತೈರಭ್ಯಸ್ಯ ಕಲಶಸ್ಯ ಮುಖೇ ಕಂಠೆ ಮಾತ್ರ ದೀಪೋ ವಸುಂಧರ. ಶ್ರದ್ಧಾಂಗೇ ನಮೋ ಶಾಂಕರೇ ನಮೋ ಶಿವಾ ನಮೋ ಪಾರ್ವತೇ ನಮಃ ಓಂ ಚಂಡಿಕಾ ನಮೋ ಗೌರೇ ನಮೋ ಜಗನ್ಮಾತ್ರೇ ನಮೋ ಸುಪ್ರಿಯಾ ನಮೋ ಚಂದ್ರಚೂಡಾ ನಮಃ ಓಂ ತ್ರಿನೇತ್ರೇ ನಮೋ ಶಾಂಭವೇ ನಮೋ ಸಿಂಹವಾಹಿನೇ ನಮೋ ಗಜಾಸೇದನೇ ನಮಃ ಓಂ ಲೋಕಪೂಜಿತಾ ನಮೋ ಅಭಯಂಕರೇ ನಮೋ ನಿರ್ಮಾತ್ರೇ ನಮೋ ಗಾಯತ್ರೇ ನಮೋ ವಿಶ್ವಾಕರಾ ನಮಃ ಓಂ ಆತ್ಮರೂಪಿಣೇ ಸೌಮ್ಯಾನಂ ಸುವರ್ಣೇ ನಮೋ ಭೈರವೇ ನಮೋ ದಾಕ್ಷಾಯಣೇ ನಮಃ ಭುಜಾ ನಮಃ ಓಂ ಅಷ್ಟಭುಜಾನಮಂ ಸಹಸ್ರಭುಜಾನಮಂ ಚತುರ್ಭುಜಾನಮಃ ಜಾತವೇದಸೇ ಸುನವಾಮಸೋಮಪದಾತೆ ಶತೋ ನಿದಹಾತಿ ವೇದಃ ಸನಃ ಪರಶತತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೇಂ ವೈರೋಚನೇಂ ಕರ್ಮಪದೇ ಸುದುಷ್ಟಾಹಂ ದುರ್ಗಾ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಇಂದಿರಾರಮಣ ಗೋವಿಂದ ಜೈ, ಬಲೋ ಶ್ರೀರಾಮಚಂದ್ರ ಪ್ರಭು ಕೆ ಜೈ, ಬಲೋ ಹನುಮಾನ್ ಕೆ ಜೈ, ಬಲೋ ಆದಿ ನಾಂಚಾರಮ್ಮ ಕೆ. ಒಂದು ನಿಮಿಷ, ಒಂದು ನಿಮಿಷ. ಒಬ್ಬರು ಕುಂಕುಮ ಒಬ್ಬರು ಬಿಟ್ಬಿಡಿ ಯಾರಾದರೂ. ಕುಂಕುಮ ತಗೊಂಡವರು ಆಚೆ ಹೊರಟ್ರೆ ಇರೋರ್ಗೆ ಅನುಕೂಲ ಆಗುತ್ತೆ. ಮಂಗಳಾರತಿ ತಗೊಳ್ಳಿ, ಆ ಗೇಟ್ ತೆಗೆದುಬಿಡಿ.
ಕರ್ನಾಟಕ ತುಮಕೂರು ಸೌಪರ್ಣಿಕ ವಲಯ ಮುಳಬಾಗಿಲು ಶಾಖೆ. ಈ ದಿನ ಮುಳಬಾಗಿಲು ಶಾಖಾ ವತಿಯಿಂದ ಯೋಗೋತ್ಸವದ ಪ್ರಯುಕ್ತ ಗ್ರಾಮದೇವತೆಯಾಗಿರ್ತಕ್ಕಂಥ ನಾಂಚಾರಮ್ಮ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಸಮಿತಿಯ ಮಾರ್ಗದರ್ಶನದಂತೆ ಅಗ್ನಿಹೋತ್ರ ಮತ್ತು ಅಭ್ಯಾಸ, ಯೋಗ ನಮಸ್ಕಾರಗಳು, ಲಲಿತ ಸಹಸ್ರ ಎಲ್ಲದೊಂದಿಗೆ ಗ್ರಾಮ ದೇವತೆಗೆ ಮಡಿಲಕ್ಕಿಯನ್ನು ಸಮರ್ಪಣೆ ಮಾಡೋದ್ರ ಮೂಲಕ, ಅರ್ಪಣೆ ಮಾಡೋದ್ರ ಮೂಲಕ ಎಲ್ಲ ಯೋಗ ಬಂಧುಗಳು ಭಾಗವಹಿಸಿ ಇವತ್ತಿನ ಯೋಗೋತ್ಸವವನ್ನು ಪಾಲ್ಗೊಂಡಿದ್ದೇವೆ. ಇದು ಮಾಡ್ತಕ್ಕಂಥ ಉದ್ದೇಶ 1980ರಲ್ಲಿ ಭೀಮನ ಅಮಾವಾಸ್ಯೆ ದಿವಸ ನಮ್ಮ ಸಮಿತಿ ತುಮಕೂರಿನಲ್ಲಿ ಕೇವಲ 4 ಜನರೊಂದಿಗೆ ಪ್ರಾರಂಭವಾಗಿರ್ತಕ್ಕಂಥ ಯೋಗ ಶಿಕ್ಷಣ ಸಮಿತಿ ಇವತ್ತು 44 ವರ್ಷಗಳ ಪೂರ್ಣ ಅವಧಿಯನ್ನು ಮುಗಿಸ್ತಿದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಲಕ್ಷಾಂತರ ಜನ ಇಡೀ ದೇಶ, ರಾಜ್ಯ, ವಿದೇಶಗಳಲ್ಲೂ ಕೂಡ ಯೋಗದ ಶಾಖೆಗಳನ್ನು ತೆರೆದು ಇವತ್ತು ಅಭ್ಯಾಸವನ್ನು ನಿರಂತರವಾಗಿ ಜೋಡಿಸ್ತಾ ಬರ್ತಿದ್ದಾರೆ. ಸಮಿತಿಯ ಉದ್ದೇಶ ಉಚಿತವಾಗಿ ಯೋಗ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು, ಉಚಿತ ಆರೋಗ್ಯವನ್ನು ಕೊಡ್ತಕ್ಕಂಥದ್ದು, ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು, ಈ ಉದ್ದೇಶವನ್ನು ಹೊಂದಿರತಕ್ಕಂಥದ್ದು ಸಮಿತಿ. ಸಂಸ್ಕಾರ, ಸಂಘಟನೆ, ಸೇವೆ ಎಂಬತಕ್ಕಂಥ ಮೂಲ ಉದ್ದೇಶವನ್ನು ಒಳಗೊಂಡು ನಿರಂತರವಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಇಡೀ ಸಮಾಜವನ್ನು ಸದೃಢ ಸಮಾಜ ಮಾಡಲಿಕ್ಕೆ, ಆರೋಗ್ಯವಂತ ಸಮಾಜ ಮಾಡಲಿಕ್ಕೆ ತನ್ನ ಕಾರ್ಯವನ್ನು ನಿರಂತರವಾಗಿ ತೊಡಗಿಸ್ಕೊಳ್ತಾ ಇದೆ. ಇಂತಹ ಒಂದು ಸಮಿತಿಯಲ್ಲಿ ಅನೇಕ ಯೋಗ ಶಿಕ್ಷಕರು ತಮ್ಮ ಸೇವೆಯಿಂದ ಅನೇಕ ಯೋಗ ಬಂಧುಗಳಿಗೆ, ನಾಗರಿಕರಿಗೆ ಯೋಗವನ್ನು ನಿರಂತರವಾಗಿ ಕಲಿಸ್ಕೊಳ್ಳೋದ್ರ ಮೂಲಕ ಇದು ಅಭ್ಯಾಸವನ್ನು ಮಾಡ್ತಾ ಬರ್ತಿದ್ದಾರೆ. ಇಂಥ ಒಂದು ಸಮಿತಿಯ ಏಳಿಗೆ ಇನ್ನಷ್ಟು ಚೆನ್ನಾಗಾಗಲಿ. ಈ ಸಮಿತಿಗೆ ನಾವೆಲ್ಲರೂ ಕೂಡ ಚಿರಋಣಿಯಾಗಿರೋಣ. ನಮ್ಮ ಆಜೀವ ಪರ್ಯಂತ ಸಮಿತಿಗಾಗಿ ದುಡಿಯೋಣ. ಇನ್ನಷ್ಟು ನಾಗರಿಕರಿಗೆ ಯೋಗವನ್ನು ಕಲಿಸುವುದರ ಮೂಲಕ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಹರಿ ಓಂ.
ಕೇಂದ್ರ ಸಮಿತಿಯ ನಿರ್ದೇಶನದಂತೆ ನಮ್ಮ ಮುಳಬಾಗಿಲಿನ ಎಲ್ಲ ಯೋಗ ಬಂಧುಗಳು ಕೂಡ ಈ ಒಂದು ಉತ್ಸವವನ್ನು ಆಚರಣೆ ಮಾಡಬೇಕು ಅಂತ ಸಮಿತಿಯ ನಿರ್ಧಾರದಂತೆ 2 ದಿನ ಮುಂಚಿತವಾಗಿ ಬೈಠಕ್ ಸೇರಿದ್ವಿ, ಎಲ್ಲಿ ಮಾಡಬೇಕು ಅಂತ. ನಿರಂತರವಾಗಿ ಏನೇ ಕಾರ್ಯಕ್ರಮ ನಡೆದರೂ ಗುರುಭವನದಲ್ಲೇ ಮಾಡ್ತಾ ಇದ್ವಿ ಎಲ್ಲರೂ ಸೇರ್ಕೊಂಡಾಗ ಸ್ಥಳಾವಕಾಶದಿಂದ. ಆದರೆ ನಿನ್ನೆ ಬೈಠಕ್ಕಲ್ಲಿ ಸಮಿತಿಯ ಆದೇಶದಂತೆ ಗ್ರಾಮ ದೇವತೆ, ಮುಖ್ಯವಾಗಿ ನಾವು ಗ್ರಾಮ ದೇವತೆಯನ್ನು ಮರ್ತಿದ್ದೀವಿ. ರಾಮಸಾಮಾನ್ಯವರು ಅದೇ ಪದೇ ಪದೇ ಹೇಳ್ತಾರಂತೆ, ಗ್ರಾಮ ದೇವತೆಯನ್ನು ನೆನೆಸ್ಕೊಳ್ಬೇಕು, ಎಲ್ಲೇ ಅಭ್ಯಾಸ ಮಾಡಲಿ ಗ್ರಾಮ ದೇವತೆ ಹತ್ರ ಒಂದು ಕಾರ್ಯಕ್ರಮಗಳಿದ್ದಾಗ ಜೋಡಣೆ ಮಾಡಬೇಕು ಅಂತ. ಆದ್ದರಿಂದ ಸಮಿತಿಯ ಅಧ್ಯಕ್ಷರು ವೆಂಕಟೇಶ್ ಅಣ್ಣನವರೊಂದು ಮಾತು ಹೇಳಿದ್ರು, ತಾವೆಲ್ಲ ಒಪ್ಕೊಂಡ್ರೆ ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ, ಅಲ್ಲೇನು ಬೇಕೋ ಅಲ್ಲಿ ಮಾಡೋಣ ಅಂತ. ನಾವು ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು, ನಾವು ಒಂದು ಅರಮನಸ್ಸಲ್ಲಿ ಇದ್ವಿ, ಮಳೆ ಏನು ಕೈ ಕೊಡುತ್ತೋ ಏನೋ, ಇಲ್ಲಿ ಪ್ರಕೃತಿ ಮಡಿಲಲ್ಲಿ ಮಾಡೋದು ಅಂತ. ದೇವ್ರ ಮೇಲೆ ಭಾರ ಹಾಕಿ ಒಂದು ನಿರ್ಧಾರ ತಗೊಂಡು ಒಂದು ಮೆಸೇಜ್ ಹಾಕ್ಬಿಟ್ವಿ. ಆದರೆ ಆ ಪ್ರಕೃತಿ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ಮಳೆ ಏನು ಇಲ್ಲದೆ, ತೊಂದರೆ ಇಲ್ಲದೆ ಸುಂದರವಾದ ವಾತಾವರಣ. ಇವಾಗ ಎಲ್ರಿಗೂ ನಮ್ಮ ಯೋಗ ಬಂಧುಗಳಿಗೆ ಅರ್ಥ ಆಗಿರಬೇಕು. ಯಾಕಂದರೆ ನಮ್ಮ ನಗರವನ್ನು ಸೌಂದರ್ಯ ನೋಡ್ತಾ ಇದ್ದೀವಿ, ಮತ್ತು ಈ ಬೆಟ್ಟದ ಮಧ್ಯದಲ್ಲಿ ಒಳ್ಳೆ ಗಾಳಿ ವಾತಾವರಣದಲ್ಲಿ ಅಭ್ಯಾಸ ಮಾಡಿದ್ದೀವಿ. ಇಲ್ಲಿ ನಮ್ಮ ಮನಸ್ಥಿತಿನೇ ಬೇರೆ ಆಗಿದೆ. ಮತ್ತು ವಿಶೇಷವಾಗಿ ಆದಿನಾಂಚಾರಮ್ಮ ದೇವಸ್ಥಾನ ಈ ದಿನ ಹುಟ್ಲು ತೇರು ಒಂದು ಜಾತ್ರೆ ನಡೀತಾ ಇದೆ. ನಮಗೆ ಸಿಕ್ಕಿರೋದು ಒಂದು ಪೂರ್ವ ಪುಣ್ಯ ಅನಿಸುತ್ತೆ. ಆದ್ದರಿಂದ ಸಮಿತಿ ಇನ್ನೂ ಒಂದು ಇಂಥ ಜಾಗಗಳು, ಇಂಥ ಒಂದು ಕಾರ್ಯಕ್ರಮಗಳಿಗೆ ಬಂದಾಗ ನಾವೆಲ್ಲರೂ ಕೂಡ ಸಾಕಷ್ಟು, ಇನ್ನು ಕೇವಲ ಬೆರಳೆಣಿಕೆಷ್ಟು ಬಂದಿದ್ದೀವಿ, ನೂರಾರು ಜನ ಇದ್ದೀವಿ, ಸಾವಿರಾರು ಜನ ಇದ್ದೀವಿ ಯೋಗ ಬಂಧುಗಳು. ತಾವೆಲ್ಲರೂ ಬರಬೇಕು. ಒಂದು ಮೀಡಿಯಾ ಮುಖಾಂತರ ತಮ್ಮ ಯೋಗ ಬಂಧುಗಳು, ಹಿರಿಯರಿಗೂ ನಾಗರಿಕರಿಗೂ ತಿಳಿಸೋದೇನೆಂದರೆ, ಯೋಗ ನಗರದಾದ್ಯಂತ ಎಲ್ಲೇ ಯೋಗಾಭ್ಯಾಸ ಮಾಡಬೇಕು. ಒಂದು 10 ಜನ ನಮ್ಗೆ ಸ್ಥಳಾವಕಾಶ ಕೊಟ್ಟು ನಾವು 10 ಜನ ಇದ್ದೀವಿ ಅಂತೇಳಿ ನಮ್ಮ ಶಿಕ್ಷಕರು ಅಲ್ಲಿರ್ತೀವಿ, ನಿಮಗೆ ಯೋಗಾಭ್ಯಾಸ ಕಲಿಸ್ಕೊಡೋಕೆ ರೆಡಿಯಾಗಿದ್ದೀವಿ. ನಗರದಾದ್ಯಂತ ಎಲ್ಲೇ ಆಗಲಿ, ಹಳ್ಳಿಗಳಲ್ಲಿ ಕೂಡ ಆಗಲಿ, ಸಮಿತಿಯು ಇಡೀ ಪ್ರಪಂಚಾದ್ಯಂತ ವಿಜೃಂಭಣೆಯಾಗಿ ಮುನ್ನುಗ್ತಾ ಇದೆ. ತಾವೆಲ್ಲರೂ ಕೂಡ ಯೋಗಾಭ್ಯಾಸಕ್ಕೆ ಬನ್ನಿ, ಆರೋಗ್ಯವಾಗಿ ಪರಿಪೂರ್ಣರಾಗಿ ಒಂದು ಸಮೃದ್ಧವಾದ ದೇಶವನ್ನು ಬಲಪಡಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸುತ್ತ ಎಲ್ಲ ಯೋಗ ಬಂಧುಗಳಿಗೂ, ಸಮಿತಿಯ ಅಧ್ಯಕ್ಷರಿಗೂ ಹಾಗೂ ಹಿರಿಯರಿಗೂ, ಅಕ್ಕಂದಿರಿಗೂ, ಅಣ್ಣಂದಿರಿಗೂ ಮತ್ತು ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿವು.
ಎರಡು ಮಾತು.
ಮತ್ತು ಸಮಿತಿ 44ನೇ ವರ್ಷದ ಆಚರಣೆಯನ್ನು ಆಚರಿಸ್ಕೊಳ್ತಾ ಇದೆ. ಇದೇ ದಿನದಂದು ಈ ತುಮಕೂರಿನಲ್ಲಿ ಹನುಮಂತಪುರ ಅನ್ನುವಂಥ ಬೈಲಾಂಜನೇಯ ಗುಡಿ ಹತ್ರ ಒಂದು ಕೇವಲ 3-4 ಜನ ಸೇರಿಕೊಂಡು ಈ ಯೋಗದ ಮಹತ್ವವನ್ನು ತಿಳಿಯೋದಕ್ಕೆ ಪ್ರಾರಂಭ ಮಾಡಿದಂಥ ದಿನ ಈ ದಿನ. ಆರ್.ಆರ್. ರಾಮಸ್ವಾಮಿ ಅಣ್ಣನವರು ಪತಂಜಲಿ ಯೋಗ ಶಿಕ್ಷಣದ ಮೂಲಕ ದೇಶಕ್ಕೆ ಉತ್ತಮವಾದಂಥ ಆರೋಗ್ಯ ನೀಡಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿದಂಥ ಶುಭ ದಿನ ಇದು. ಯಾಕೆ ಇದನ್ನು ಶುಭ ದಿನ ಅಂತೀವಿ ಅಂತಂದರೆ, ಈ ದಿನ ಭೀಮನ ಅಮಾವಾಸ್ಯೆ, ಆಷಾಢ ಮಾಸ ಕಳೆದು ಶ್ರಾವಣ ಮಾಸಕ್ಕೆ ಕಾಲಿಡ್ತಾ ಇದ್ದೀವಿ. ಆಷಾಢ ಮಾಸದಲ್ಲಿ ಆ ಒಂದು ಮನೆಗೆ ಬಂದಂಥ ಮಹಾಲಕ್ಷ್ಮಿ ಆದಂಥ ಸೊಸೆ ತನ್ನ ತವರು ಮನೆಗೆ ಹೋಗಿ ಮತ್ತೆ ಅತ್ತೆ ಮನೆಗೆ ಬಂದು ಸಂಸಾರವನ್ನು ಕೈ ತೆಗೆದುಕೊಳ್ಳುವಂಥ ಸಂದರ್ಭ. ಆ ಒಂದು ಸಂಸಾರ ಭೀಮನಂತೆ ದಷ್ಟಪುಷ್ಟವಾಗಿ, ಯೋಗ್ಯವಾಗಿ, ಆರೋಗ್ಯವಾಗಿ ಅಭಿವೃದ್ಧಿಯನ್ನು ಕಾಣೋದಕ್ಕೆ ಶುಭವಾದಂಥ ಮುಹೂರ್ತವನ್ನು ಬಲಗಾಲಿಟ್ಟು ಮನೆ ಪ್ರವೇಶ ಮಾಡುವಂಥ ದಿನ ಈ ದಿನ. ಆ ಒಂದು ಆರೋಗ್ಯದ ದೃಷ್ಟಿಯಿಂದ ಈ ದಿನದಂದೇ ಸಮಿತಿ ರಾಮಸ್ವಾಮಿ ಅಣ್ಣ ಈ ಸಮಿತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಏನು ಇವತ್ತು ಪ್ರಪಂಚಾದ್ಯಂತ ಆ ಹಾಸ್ಪಿಟ್ಲ್ ಕಟ್ಟಡಗಳು ಐಷಾರಾಮಿಯಾಗಿ ಬೆಳೀತಾ ಇದ್ದಾವೆ, ಆ ಕಟ್ಟಡಗಳನ್ನು ಕಡಿಮೆ ಮಾಡಿ ಆರೋಗ್ಯ ವೃದ್ಧಿಯನ್ನು ಇದ್ರ ಮುಖಾಂತರ ಮಾಡ್ಕೋಬೇಕು ಅನ್ನುವಂಥ ಸಂಕಲ್ಪ ಇದರಿಂದ ಆಗಿದೆ ಒಂದು. ಎರಡನೇ ವಿಚಾರ, ಈ ಭೀಮನ ಅಮಾವಾಸ್ಯೆಯ ಒಂದು ಮಹತ್ವ ಏನು ಅಂತಂದರೆ, ಆ ಒಂದು ಹೊಸದಾಗಿ ಮದುವೆ ಆದಂಥ ಆ ದಂಪತಿಗಳು ಈ ಒಂದು ಆಷಾಢ ಮಾಸದಲ್ಲಿ ಗರ್ಭವನ್ನು ಧರಿಸಿದ್ದೇ ಆದರೆ ಮುಂದೆ ಬಿರು ಬಿಸಿಲಲ್ಲಿ ಮಗುಗೆ ಜನ್ಮ ನೀಡುವಂಥ ಸಂದರ್ಭ ಬರ್ತದೆ. ಹಾಗಾಗಿ ಆಗ ಆರೋಗ್ಯವಾದಂಥ ಮಗು ಜನಿಸೋದಿಲ್ಲ, ಆ ಅನೇಕ ಕಾಯಿಲೆಗಳಿಂದ ಒಡಗೂಡಿದಂಥ ಮಗು ಜನಿಸುತ್ತೆ ಅನ್ನುವಂಥ ದೃಷ್ಟಿಯಿಂದ ವೈಜ್ಞಾನಿಕವಾಗಿ ಹಿಂದೇನೆ ಸನಾತನ ಧರ್ಮದಲ್ಲಿ ಬಹಳ ಅನಾದಿ ಕಾಲದಲ್ಲೇ ಕೂಡ ಇದರ ಮಹತ್ವಗಳನ್ನೆಲ್ಲ ಕಂಡುಕೊಂಡು ಯಾವ್ಯಾವ ತಿಂಗಳಲ್ಲಿ ಯಾವ್ಯಾವ ಆಚರಣೆಗಳು ಮಾಡಬೇಕು ಅನ್ನೋದನ್ನು ಪ್ರಕೃತಿ ದತ್ತವಾಗಿ ನಾವು ಆ ಒಂದು ನಮ್ಮ ಜೀವನವನ್ನು ಸರಿದೂಗಿಸ್ಕೊಂಡು ಪ್ರಕೃತಿಗೆ ಹೊಂದಿಸ್ಕೊಂಡು ನಡ್ಕೊಂಡು ಹೋದಾಗ ನಮ್ಮ ಜೀವನ ಆರೋಗ್ಯಕರವಾಗಿರುತ್ತೆ, ಆಲೋಚನೆಗಳು ಉತ್ತಮವಾಗಿರುತ್ತೆ, ಸಂಬಂಧಗಳು ಬಹಳ ಪ್ರಬಲವಾಗುತ್ತೆ, ಮಾನವ ಕುಲ ಸದೃಢವಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ಹಿಂದೂ ಧರ್ಮದಲ್ಲಿ ಅನೇಕ ಆಚರಣೆಗಳನ್ನು ಇಟ್ಟಿದ್ದಾರೆ. ಅದರಲ್ಲಿ ಭೀಮನ ಅಮಾವಾಸ್ಯೆ ಕೂಡ ಒಂದು. ಅದರಲ್ಲಿ ಇದು ಒಂದು ಮಹತ್ವ. ಈ ತಿಂಗಳಲ್ಲಿ ಅತ್ತೆ ಮನೆಗೆ ಅದು ತವ್ರ ಮನೆಗೆ ಸೊಸೆಯನ್ನು ಕಳಿಸ್ಕೊಟ್ಬಿಡ್ತಾರೆ. ಆ ತಿಂಗಳಲ್ಲಿ ಆ ಗರ್ಭ ಧರಿಸ್ದಿರ ಇರಲಿ ಅಂತ. ಮತ್ತೆ ಆ ಶ್ರಾವಣ ಮಾಸ ಪ್ರಾರಂಭ, ಆಷಾಢ ಮಾಸ ಕೊನೆಯಲ್ಲಿ ಈ ಅಮಾವಾಸ್ಯೆ ದಿನದಂದು ಮತ್ತೆ ತಾಯಿಯನ್ನು ಕರೆಸ್ಕೊಳ್ತಾರೆ. ಮತ್ತೆ ಈ ಒಂದು ಶ್ರಾವಣ ಮಾಸದಲ್ಲಿ ಈ ಬರೀ ಮನುಷ್ಯ ಜೀವಿನೇ ಅಲ್ಲ, ಸಕಲ ಜೀವರಾಶಿಗಳು ಕೂಡ ಈ ಶ್ರಾವಣ ಮಾಸದಲ್ಲಿ ಗರ್ಭ ಧರಿಸ್ತವೆ. ಅದಕ್ಕೋಸ್ಕರನೇ ಸಮುದ್ರದಲ್ಲಿ ಮೀನುಗಾರಿಕೆಯನ್ನು ಕೂಡ ನಿಷೇಧ ಮಾಡ್ತಾರೆ. ಯಾಕೆ ಅಂತಂದರೆ ಮೀನಿನ ಸಂತತಿ ಹೆಚ್ಚಾಗಬೇಕು ಅಂತ. ಮತ್ತು ಇಡೀ ಬೇಟೆಗಾರರೆಲ್ಲರೂ ಕೂಡ ಶ್ರಾವಣ ಮಾಸದಲ್ಲಿ ಬೇಟೆಯನ್ನು ಆಡೋದಿಲ್ಲ. ಕಾರಣ ಏನು ಅಂದ್ರೆ ಆ ಸಂದರ್ಭದಲ್ಲಿ ಗರ್ಭ ಧರಿಸಿರ್ತದೆ, ಎಲ್ಲ ಸಕಲ ಜೀವ ಸಂಪತ್ತು ವೃದ್ಧಿಯಾಗಲಿ ಅನ್ನುವಂಥ ಉದ್ದೇಶದಿಂದ ಅಂತಹ ಉತ್ತಮವಾದಂಥ ಆಚರಣೆಯನ್ನು ಈ ಆದಿನಾಂಚಾರಮ್ಮ ಬೆಟ್ಟದ ತಪ್ಪಲಲ್ಲಿ ನಾವಿವತ್ತು ಆಚರಣೆ ಮಾಡ್ಕೊಂಡಿದ್ದೀವಿ. ನಮ್ಮ ಕುಟುಂಬಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಇದರ ಒಂದು ಮಹತ್ವಗಳನ್ನು ನಾವು ತಿಳಿಸಿ ಮುಂದಿನ ಪೀಳಿಗೆಗೆ ಸದೃಢ ಒಂದು ಸಮಾಜ ನಿರ್ಮಾಣಕ್ಕೆ ನಾವೆಲ್ಲರೂ ಕೂಡ ಹಿಂದೂ ಧರ್ಮದ ಪ್ರಾಮುಖ್ಯತೆಗಳನ್ನು ಅದು ನಾವು ಧರ್ಮಾಚರಣೆಯಲ್ಲಿ ಇಟ್ಕೊಂಡಿದ್ದೀವಿ. ಆದರೆ ಅದರ ಹಿಂದೆ ವೈಜ್ಞಾನಿಕತೆ ಇದೆ. ಆ ವೈಜ್ಞಾನಿಕತೆಯ ಮಹತ್ವವನ್ನು ನಮ್ಮ ಫ್ಯಾಮ್ಲಿಗಳಲ್ಲಿ ನಮ್ಮ ಒಂದು ಮುಂದಿನ ಪೀಳಿಗೆಗೆ ತಿಳಿಸ್ಕೊಡ್ತಾ ಅಳವಡಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಸಮಿತಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹರಿ ಓಂ.
ಓಕೆ, ಮಾತಾಡಿ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಭಾರತಾಂಬೆಯ ಪಾದ ಹರವಿಂದಗಳಿಗೆ ನಮಸ್ಕರಿಸುತ್ತಾ ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ಡ್ ಕರ್ನಾಟಕ ಸೌಪರ್ಣಿಕ ವಲಯ, ಕೇಂದ್ರ ವಲಯ ಮತ್ತು ಅಧ್ಯಯನ ಕೇಂದ್ರ ತುಮಕೂರು ಮತ್ತು ಮೈಸೂರು. ಈ ದಿನ ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಆದ್ದರಿಂದ ನಮ್ಮ ಸಮಿತಿಯು ಭೀಮನ ಅಮಾವಾಸ್ಯೆ ದಿನದಂದು ಪ್ರಾರಂಭಗೊಂಡಿದ್ದು ಈ ದಿನ ಈ ಹೊತ್ತಿಗೆ 44 ವರ್ಷ ಆಗಿದೆ. ಆದ್ದರಿಂದ ತಾವೆಲ್ಲರೂ ಯೋಗ ಬಂಧುಗಳು ಸೇರಿಕೊಂಡು ಈ ಒಂದು ಆದಿಶಕ್ತಿ ನಾಂಚಾರಮ್ಮ ದೇವಸ್ಥಾನದಲ್ಲಿ ಯೋಗವನ್ನು ಮೊದಲಿಗೆ ಏಕಾತ್ಮತ ಸ್ತೋತ್ರ, ನಂತರ ಅಮೃತವಚನ ಪಂಚಾಂಗ, ಅನಂತರ ಸಂಕಲ್ಪ, ಅನಂತರ ಅಗ್ನಿಹೋತ್ರ, ನಿತ್ಯಾಭ್ಯಾಸವನ್ನು ಪೂರ್ಣವಾಗಿ ಅಷ್ಟ ದೇವತೆಗಳ ಅನುಗ್ರಹದೊಂದಿಗೆ ಅಷ್ಟ ನಮಸ್ಕಾರಗಳನ್ನು ಮುಗಿಸಿ ಗ್ರಾಮ ದೇವತೆಗೆ ಮಡಿಲಕ್ಕಿಯನ್ನು ಅರ್ಪಿಸಲಾಯಿತು. ಮಡಿಲಕ್ಕಿಯನ್ನು ಅರ್ಪಿಸಿದ ನಂತರ ಲಲಿತಾ ಸಹಸ್ರನಾಮದೊಂದಿಗೆ ಎಲ್ಲ ಯೋಗ ಬಂಧುಗಳು ಸೇರಿಕೊಂಡು ಈ ದಿನ ವಿಜೃಂಭಣೆಯಾಗಿ ಈ ಒಂದು ಕಾರ್ಯಕ್ರಮವನ್ನು ಕೈಗೊಂಡು ಇನ್ನೂ ಹೊಸ ಶಾಖೆಗಳು, ಹೊಸ ವರ್ಗಗಳನ್ನು ಸ್ಥಾಪಿಸಲು ಅನುಕೂಲವಾಗಲಿ ಎಂದು ಆ ಗ್ರಾಮ ದೇವತೆಯಲ್ಲಿ ನಾವು ಎಲ್ಲರೂ ಸಂಕಲ್ಪ ಮಾಡಿದ್ದೇವೆ. ಈ ಒಂದು ಸಂಕಲ್ಪ ಈಡೇರಲಿ ಎಂದು ಭಗವಂತನಲ್ಲಿ ಬೇಡಿಕೊಳ್ಳುತ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಹರಿ ಓಂ.
ಹರಿ ಓಂ.
ಯಾರು ಸಂದೇಶ ಹೋಗ್ಲೇನೋ ದೃಷ್ಟಿ ಅಷ್ಟೇ.
ಹರಿ ಓಂ. ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಅಧ್ಯಯನ ಮತ್ತು ಸಂಶೋಧನಾ ಕೇಂದ್ರ, ಕೇಂದ್ರ ಸಮಿತಿ, ಹನುಮಂತಪುರ, ತುಮಕೂರು ಮತ್ತು ಮೈಸೂರು. ಈ ದಿನ ನಮ್ಮ ಸಮಿತಿಯ 44 ವರ್ಷ ವಾರ್ಷಿಕೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಈ ದಿನ ತಾಯಿಗೆ ಮೊದಲನೇ ಅವಧಿಯಲ್ಲಿ ಮಡಲಕ್ಕಿ ತುಂಬಿಸಿ ಆಮೇಲೆ ನಿತ್ಯ ಅಭ್ಯಾಸ ಸಂಕಲ್ಪವನ್ನು ಎಲ್ಲ ಕಾರ್ಯಕ್ರಮಗಳನ್ನು ಸಮಿತಿ ಇದೆಯಂತೆ ಆಚರಣೆ ಮಾಡಿದ್ದೀವಿ. ಇನ್ನು ಮುಂದೆ ಹೊಸ ಕ್ಲಾಸುಗಳನ್ನು ನಡೆಸಬೇಕಂತ ಮುಳಬಾಗಿಲಲ್ಲಿ ಇನ್ನಷ್ಟು ಸಂಕಲ್ಪ ಮಾಡುತ್ತಾ ಆ ಧೈರ್ಯವನ್ನು ತುಂಬಲಿ ಅಂತ ಸಮಿತಿಗೆ ಕೇಳ್ಕೊಳ್ತಾ ನಾ ಅವಧಿಯನ್ನು ಮುಗಿಸ್ತೀನಿ.
ಇಂದು ತುಂಬ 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 ವಿಶೇಷ ದಿನ. ಈಗಾಗಲೇ ತಿಳಿಸಿದ ಥರ ಪತಂಜಲಿ ಶಿಕ್ಷಣ ಸಮಿತಿಯ 44ನೇ ವಾರ್ಷಿಕೋತ್ಸವ, ಭೀಮ್ನ ಅಮಾವಾಸ್ಯೆ, ಹುಟ್ಟಲ್ ತೇರು, ಸಿಸ್ಟರ್ಸ್ ಡೇ, ಅಕ್ಕ ತಂಗಿಯರ ದಿನ, ಸ್ನೇಹಿತರ ದಿನ, ಈ ಐದು ಸೇರಿರೋದ್ರಿಂದ ಈ ದಿನ ತುಂಬ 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 ವಿಶೇಷ ದಿನ. ಎಲ್ಲರಿಗೂ ಶುಭಾಶಯ. ವಿಶೇಷ ದಿನ. ಈಗಾಗಲೇ ತಿಳಿಸಿದ ಥರ ಪತಂಜಲಿ ಶಿಕ್ಷಣ ಸಮಿತಿಯ 44ನೇ ವಾರ್ಷಿಕೋತ್ಸವ, ಭೀಮ್ನ ಅಮಾವಾಸ್ಯೆ, ಹುಟ್ಟಲ್ ತೇರು, ಸಿಸ್ಟರ್ಸ್ ಡೇ, ಅಕ್ಕ ತಂಗಿಯರ ದಿನ, ಸ್ನೇಹಿತರ ದಿನ, ಈ ಐದು ಸೇರಿರೋದ್ರಿಂದ ಈ ದಿನ ತುಂಬ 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 ವಿಶೇಷ ದಿನ. ಎಲ್ಲರಿಗೂ ಶುಭಾಶಯ.